Vanditha ಹುಟ್ಟೋಕ್ಕೂ ಮುಂಚೆನೇ ಅಣ್ಣವ್ರು ಹೋಗ್ಬಿಡ್ತಾರೆ. ಎರಡು ಸಾವಿರದ ಆರರಲ್ಲಿ ಅಣ್ಣವರು ಹೋಗಿದ್ದು ಎಲ್ಲರೂ ಕೂಡ ಮಿಸ್ ಮಾಡ್ಕೊಳ್ತಾರೆ. ಈಗ ಸದ್ಯಕ್ಕೆ ಮ ನಿನ್ನೆ ತಾನೇ ಎಲ್ಲರೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾರೆ. ಈ ಒಂದು ಟೈಮಲ್ಲಿ Vanditha ಅವರು ಕೂಡ ಸಮಾಧಿಗೆ ಬಂದು ನಮಸ್ಕರಿಸಿ ಪೂಜೆನ ಸಲ್ಲಿಸಿ ಬಹಳಷ್ಟು ಕಣ್ಣೀರಾಗ್ತಾರೆ. ತಾತನನ್ನ ನೋಡೋಕ್ಕಾಗ್ಲಿಲ್ವಲ್ಲ, ಇಂಥ ಮಹಾನ್ ಭಾವನೆ ಜೊತೆ ಎಲ್ಲರೂ ಕೂಡ ಸಮಯವನ್ನ ಕಳೆದಿದ್ದಾರೆ, ನನಗೆ ಒಂದು ಅದೃಷ್ಟ ಸಿಕ್ಲಿಲ್ಲ ಅಂತ Vanditha ಅವರು ಬಹಳಷ್ಟು ಕಣ್ಣೀರಾಗ್ತಾರೆ, ದುಃಖ ಪಡ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಇಡೀ ದೇಶವೇ ಹೊಗಳುತ್ತೆ, ಕೊಂಡಾಡುತ್ತೆ. ಇನ್ನು ಕರ್ನಾಟಕದ ಜನತೆ ಅಂತೂ ತುಂಬಾ ಜನ ಇಷ್ಟಪಡ್ತಾರೆ. ಅಣ್ಣವರ ಹಾಡುಗಳು ಇವತ್ತಿಗೂ ಕೂಡ ಎಲ್ಲರೂ ಕೇಳ್ತಾನೆ ಇರ್ತಾರೆ. ಸೊ ಅಂತ ಒಂದು ದೊಡ್ಡ ಫ್ಯಾಮಿಲಿಯಲ್ಲಿ ಹುಟ್ಟಿದವರೇ Vanditha. ಸೊ ಹೀಗಾಗಿ ಅವರಿಗೆ ಬಹಳಷ್ಟು ಗ್ರೇಟ್ನೆಸ್ ಇದೆ, ಬಹಳಷ್ಟು ಇಷ್ಟಪಡ್ತಾರೆ. ಬಟ್ ತಂದೆ ತಂದೆಯನ್ನ ಬಹಳಷ್ಟು ಚೆನ್ನಾಗಿ ಹಚ್ಕೊಂಡಿದ್ದು ಇಷ್ಟಪಟ್ಟಿದ್ದು, ತಂದೆಯೂ ಕೂಡ ಕಳೆದುಕೊಂಡ್ರು. ಸೊ ಈ ರೀತಿ ಒಂದೊಂದೇ ಸೆಲೆಬ್ರೇಷನ್ಸ್ಗಳು ಅವರ ಫ್ಯಾಮಿಲಿಯಲ್ಲಿ ನಡೀತಾನೆ ಇರುತ್ತೆ. ಏನಾದರೂ ಒಂದು ಕಾರ್ಯಕ್ರಮಗಳು ಇದ್ದೇ ಇರುತ್ತೆ. ತಂದೆಯ ಹುಟ್ಟುಹಬ್ಬ ಆಗಿರ್ಬೋದು, ಅವರ ಪುಣ್ಯ ಸ್ಮರಣೆ ಆಗಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವರ ಪುಣ್ಯ ಸ್ಮರಣೆ. ಸೊ ಈ ರೀತಿ ನಡೀತಾನೆ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ಪ್ರತಿಯೊಬ್ಬರು ಕೂಡ ಅಷ್ಟೇನೆ, ಎಲ್ಲರೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಆಚರಣೆಯನ್ನ ಮಾಡಿದ್ದಾರೆ ಹುಟ್ಟುಹಬ್ಬವನ್ನ.